ವಿನೇಶಾ ಪೋಗಟ್ ಎರಡು ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಬೇಕಿತ್ತು ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ. ಭಾರತಕ್ಕೆ ಚಿನ್ನದ ಪದಕವನ್ನು ಭದ್ರಪಡಿಸುವುದರ ಮೇಲೆ ಆಕೆಯ ಗಮನವಿರಬೇಕು ಎಂದು ಕುಸ್ತಿ ತರಬೇತುದಾರ ವಿನೇಶ್ ದೊಡ್ಡಪ್ಪ ಮಹಾವೀರ್ ಪೋಗಟ್ ಹೇಳಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿರುವ ಅವರು, ತಮ್ಮ ಸಹೋದರನ ಪುತ್ರಿ ವಿನೇಶಾ ಪೋಗಟ್ ಕಾಂಗ್ರೆಸ್ ಪಕ್ಷಕ್ಕೆ ಸೇರುವ ನಿರ್ಧಾರ ಬಗ್ಗೆ ನಿರಾಶೆ ವ್ಯಕ್ತಪಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸ್ನಲ್ಲಿರುವ ಈ ಕ್ರಮವನ್ನು ಮುಂದೂಡಬಹುದಿತ್ತು ಎಂದು ಹೇಳಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಕೇವಲ ನೂರು ಗ್ರಾಂ ತೂಕದ ಕಾರಣಕ್ಕಾಗಿ ಅನರ್ಹತೆಯನ್ನು ಎದುರಿಸಿದ ವಿನೇಶಾ ಈಗ ಮ್ಯಾಟ್ನಿಂದ ರಾಜಕೀಯ ಕ್ಷೇತ್ರಕ್ಕೆ ತಿರುಗಿದ್ದಾರೆ. ಮುಂದಿನ ತಿಂಗಳು ಜುಲಾನಾದಿಂದ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಹೊರಟಿದ್ದಾರೆ. ಆಕೆ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆಲ್ಲುವ ಬಗ್ಗೆ ದೇಶವು ಭರವಸೆ ಇಟ್ಟುಕೊಂಡಿದೆ. ರಾಜಕೀಯ ಪ್ರವೇಶದ ಅವರ ನಿರ್ಧಾರ ತುಂಬಾ ಅವಸರವಾಗಿದೆ ಎಂದು ಹೇಳಿದ್ದಾರೆ. ಆಕೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿದಳು, ಆದರೆ ಫೈನಲ್ನಲ್ಲಿ ಅನರ್ಹಗೊಂಡಳು. ಎರಡು ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಬೇಕು ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ. ಚಿನ್ನದ ಪದಕ ನನ್ನ ಕನಸು. ಅವಳು ಅದನ್ನು ಪಡೆಯಲಿಲ್ಲ. ಆದರೆ ಭಾರತದ ಜನರು ಅವಳಿಗೆ ಅಪಾರ ಪ್ರೀತಿಯನ್ನು ನೀಡಿದರು. ಅವಳು ಚಿನ್ನವನ್ನು ನಿರೀಕ್ಷಿಸಿದ್ಲು. ಅವಳು ತೆಗೆದುಕೊಂಡ ನಿರ್ಧಾರದಿಂದ ನಾನು ದುಃಖಿತನಾಗಿದ್ದೇನೆ ಎಂದು ತಿಳಿಸಿದ್ದಾರೆ. ತೊಂಬತ್ತು ಸದಸ್ಯ ಬಲದ ಹರಿಯಾಣ ವಿಧಾನಸಭೆಗೆ ಅಕ್ಟೋಬರ್ ಐದರಂದು ಚುನಾವಣೆ ನಡೆಯಲಿದ್ದು, ಅಕ್ಟೋಬರ್ ಎಂಟರಂದು ಮತ ಎಣಿಕೆ ನಡೆಯಲಿದೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಿಜೆಪಿ ನಲವತ್ತು ಸ್ಥಾನಗಳನ್ನು ಗೆಲ್ಲುವ ಮೂಲಕ ವಿಜಯಶಾಲಿಯಾಗಿದ್ದು, ಕಾಂಗ್ರೆಸ್ ಮೂವತ್ತು ಸ್ಥಾನಗಳನ್ನು ಗೆದ್ದಿದೆ.